ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 30, 2025ರಂದು ಫ್ರೆಂಚ್ ಕಾರು ತಯಾರಿಕಾ ಸಂಸ್ಥೆ ರೆನಾಲ್ಟ್ ಗ್ರೂಪ್ನ ಸಂಪೂರ್ಣ ಮಾಲೀಕತ್ವ ಉಪಸಂಸ್ಥೆಯಾಗಿರುವ ರೆನಾಲ್ಟ್ ಇಂಡಿಯಾ ತನ್ನ ಹೊಸದಾದ ರೆನಾಲ್ಟ್ ಕೈಗರ್ ಅನ್ನು ಬಿಡುಗಡೆ ಮಾಡಲಾಯಿತು. ಇದನ್ನು ರೀಥಿಂಕ್ ಪರ್ಫಾರ್ಮೆನ್ಸ್ ತತ್ವದ ಆಧಾರದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಈ ವಾಹನವನ್ನು ಮೈಸೂರಿನಲ್ಲಿ ಶ್ರೀ ಚೇತನ್, business head, Vidhatri motors, Shri Ravi, sales manager, Vidhatri motors ಮತ್ತು ಶ್ರೀ ಮಹೇಶ್, ಸರ್ವಿಸ್ ಹೆಡ್, ವಿಧಾತ್ರಿ ಮೋಟಾರ್ಸ್ ರವರು ಉದ್ಘಾಟಿಸಿದರು. ರೆನಾಲ್ಟ್ ಗ್ರಾಹಕರು ಮತ್ತು ಸಂಪೂರ್ಣ ವಿಧಾತ್ರಿ ಮೋಟಾರ್ಸ್ ತಂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಯಾಗಿ ನೆರವೇರಿಸಿದರು.
Good evening. ಇದು ಹೊಸ ಸೆಕೆಂಡ್ ಜನರೇಷನ್ ರೆನಾಲ್ಟ್ ಕೈಗರ್ ಏನು ನೋಡ್ತಾ ಇದ್ದೀವಿ, ಇದರಲ್ಲಿ ನಿಮಗೆ ಲೈಕ್ 35 ಹೊಸ ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ, with 21 standard new safety features ಇದೆ. ಮತ್ತು ಪೆಟ್ರೋಲ್ ಮತ್ತು CNG ಎರಡು ಆಪ್ಷನಲ್ಲಿ ಅವೈಲೇಬಲ್ ಬರುತ್ತೆ. ಸ್ಟ್ಯಾಂಡರ್ಡ್ ಆಗಿ ನಿಮಗೆ ಎಂಟ್ರಿ ವರ್ಷನಿಂದನೂ ಸಿಕ್ಸ್ ಏರ್ ಬ್ಯಾಗ್ಸ್ ಅವೈಲೇಬಲ್ ಇದೆ. ಮತ್ತು ಲೈಕ್ ಟೋಟಲ್ ಸೆವೆನ್ ಕಲರ್ಸ್ ಬರುತ್ತೆ. ಅದರಲ್ಲಿ ನಿಮಗೆ ಸಿಂಗಲ್ ಟೋನ್ ಮತ್ತು ಡ್ಯೂಯಲ್ ಟೋನ್ ಎರಡು ಕಲರ್ ಆಪ್ಷನ್ ಇದೆ. ಆ್ಯಂಡ್ ಇಂಜಿನ್ ಬಗ್ಗೆ ಹೇಳಬೇಕಂತ ಅಂದರೆ, ಇದರಲ್ಲಿ ನಿಮಗೆ ಎರಡು ಥರ ಇಂಜಿನ್ ಆಪ್ಷನ್ ಬರುತ್ತೆ, ಒಂದು ಎನರ್ಜಿ ಮತ್ತು ಇನ್ನೊಂದು ಟರ್ಬೋ ಇಂಜಿನ್ ಅಂತ ಹೇಳಿ. ಸೊ ಅದರಲ್ಲಿ ನಿಮಗೆ ಮ್ಯಾನ್ಯುಯಲ್ ಮತ್ತು CVT ಎರಡು ಟ್ರಾನ್ಸ್ಮಿಷನ್ ಅವೈಲೇಬಲ್ ಇದೆ. ಆ್ಯಂಡ್ ಇದರಲ್ಲಿ ನಿಮಗೆ ಗ್ಲೋಬಲ್ ಎನ್ಕ್ಯಾಪ್ ರೇಟಿಂಗ್ ಬಂದು 4 ಸ್ಟಾರ್ ರೇಟಿಂಗ್ ಇದೆ. ಫೀಚರ್ಸ್ ಬಗ್ಗೆ ಹೊಸದಾಗಿ ಆ್ಯಡ್ ಆಗಿರೋದು ಅಂತ ಅಂದರೆ, ಆಟೋ ಹೆಡ್ಲ್ಯಾಂಪ್ಸ್ ಬರುತ್ತೆ ಮತ್ತು ಆಟೋ ಸೆನ್ಸಿಂಗ್ ರೈನ್ ವೈಪರ್ಸ್ ಇದೆ, ವಿತ್ ಟೇಕ್ ಅವೇ ರಿಮೈಂಡರ್ಸ್ ಅಂತ ಹೇಳಿ ಹೊಸ ಫೀಚರ್ಸ್ ಬರುತ್ತೆ. ಆ್ಯಂಡ್ ಅದು ಬಿಟ್ಟು ಹೊಸದಾಗಿ LED fog lamp ಮತ್ತು ವೆಂಟಿಲೇಟೆಡ್ ಸೀಟ್ಸ್, ಬೇಸಿಕ್ಕಿಂದನೂ standard six air bags, cruise control ಮತ್ತು ಮಲ್ಟಿ ಸೆನ್ಸ್ ಡ್ರೈವ್ ಮೋಡ್ಸ್ ಅಂತ ಹೇಳಿ ಇದೆಲ್ಲ ನಿಮಗೆ ಹೊಸದಾಗಿ ಇನ್ನೂ ತುಂಬ ಫೀಚರ್ಸ್ ಹೊಸದಾಗಿ ಆ್ಯಡ್ ಆಗಿದೆ. ಮೈಲೇಜ್ ARAI certified ಬಂದು 20.56 kilometre ಮ್ಯಾನ್ಯುಯಲ್ಗೆ ಕ್ಲೈಮ್ ಮಾಡಿದ್ದಾರೆ. ಆ್ಯಂಡ್ CVTಗೆ ಬಂದರೆ around 19 kilometre AI certified mileage ಇದೆ. ಆ್ಯಂಡ್ ಇದರಲ್ಲಿ ಲೈಕ್ ನಾ ಹೇಳ್ದಂಗೆ ಪೆಟ್ರೋಲ್ ಮತ್ತು CNG ಎರಡು ಆಪ್ಷನ್ ಅವೈಲೇಬಲ್ ಇದೆ. ನಿತ್ಯ.
ಹಾಗೆ ವೆಹಿಕಲ್ ನಿಮಗೆ ಶೋರೂಮಲ್ಲಿ ಡಿಸ್ಪ್ಲೇ ಸಹ ಇದೆ. ಸೊ ಟೆಸ್ಟ್ ಡ್ರೈವ್ ಬೇಕಂತ ಹೇಳಿದ್ರೆ ನೀವು ವಿಸಿಟ್ ಮಾಡಬಹುದು ವಿಧಾತ್ರಿ motors, Mysuru, Hinkal main road.
Thank you for joining us.
Logo, ಹೊಸ ಲೋಗೋ ಏನಿದೆ ಅದು ಆ್ಯಡ್ ಆಗಿದೆ ಇದರಲ್ಲಿ. ವಿತ್ ಬಾನೆಟ್ ವುಡ್ ಡಿಸೈನ್ಸ್ ಏನಿದೆ ಅದು ಕಂಪ್ಲೀಟ್ ಚೇಂಜಸ್ ಆಗಿದೆ. ಮತ್ತೆ ಫ್ರಂಟ್ ಅಲ್ಲಿ ನೀವು ನೋಡ್ತೀವಿ ಅಂದ್ರೆ rain sensing wiper, auto head lamps ಕೂಡ ಆ್ಯಡ್ ಆಗಿದೆ ಇದರಲ್ಲಿ. ಆ್ಯಂಡ್ ರೇರ್ ಪಾರ್ಟ್ ಅಲ್ಲಿ ನೋಡ್ತೀನಿ ಅಂದ್ರೆ LED tail lamps add ಆಗಿದೆ ರೇರ್ ಪಾರ್ಟ್ ಅಲ್ಲಿ ಎಕ್ಸ್ಟ್ರಾ. ಅಂಡ್ ಇಂಟೀರಿಯರ್ ಅಲ್ಲಿ ನೋಡ್ತೀನಿ ಅಂದ್ರೆ ನಿಮಗೆ dual tone dash board add ಆಗಿದೆ ಇದರಲ್ಲಿ. ಮತ್ತೆ ವೈರ್ಲೆಸ್ ರೆಪ್ಲಿಕೇಶನ್ಸ್ ಮತ್ತೆ ಅದ್ರ ಜೊತೆಗೆ standard safety features, 21 standard safety features add ಆಗಿದೆ ಇದರಲ್ಲಿ. ವಿತ್ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ ಇದರಲ್ಲಿ ಕಂಪ್ಲೀಟ್ಲಿ. ಮತ್ತೆ ಇದರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಆ್ಯಡ್ ಆಗಿದೆ. ಮತ್ತೆ ಲೆದರ್ ಸೀಟ್, ಲೆದರ್ ಅಪೋಲ್ಸ್ಟ್ರೀಸು ಬರುತ್ತೆ ಟಾಪ್ ಎಂಡ್ ವರ್ಷನ್ಸ್ ಅಲ್ಲಿ. ಒಟ್ಟು ಟೂ ಟೂ ಇಂಜಿನ್ಸ್ ಇದೆ ಇದರಲ್ಲಿ. ಒಂದು ಎನರ್ಜಿ ಇಂಜಿನ್ ಬರುತ್ತೆ, ಒಂದು ಟರ್ಬೋ ಚಾರ್ಜರ್ ಇಂಜಿನ್ ಬರುತ್ತೆ. With CVT gear box options ಕೂಡ ನಮ್ಮಲ್ಲಿದೆ. ಬೆಸ್ಟ್ ಇನ್ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು CVT transmission ಬಂದು ಇದರಲ್ಲಿ. ಏನಕ್ಕೆ ವಿತಿನ್ 12 ಲ್ಯಾಕಲ್ಲಿ CVT transmission ಯಾವ ಯಾವ ಕಂಪನಿನೂ ಕೊಡ್ತಾ ಇಲ್ಲ. ನಮ್ಮ ಕಂಪ್ನಿಲಿ first in segment CVT gear box ಕೂಡ ನಿಮಗೆ ಅವೈಲಬಲ್ ಇದೆ. ವಿತ್ ಬೆಸ್ಟ್ ಇನ್ ಸೆಗ್ಮೆಂಟ್ ಏನಂದ್ರೆ 0 to 100 ಈ ಸೆಗ್ಮೆಂಟಲ್ಲೇ ಬೆಸ್ಟ್ ಸ್ಪೀಡಲ್ಲಿ ರೀಚ್ ಆಗುತ್ತೆ ನಮ್ಮ ವೆಹಿಕಲ್ ಬಂದು. ಒಂದು ಜೊತೆಗೆ ನಿಮಗೆ ARAI certified mileage ಕೂಡ 20+ ಇದೆ ಇದರಲ್ಲಿ. ಮೈಲೇಜ್ ಕಸ್ಟಮರ್ ಫೀಡ್ಬ್ಯಾಕು ತುಂಬ ಚೆನ್ನಾಗಿದೆ ಮೈಲೇಜು ಪ್ರೀವಿಯಸ್ ವೆಹಿಕಲಲ್ಲಿ. ಸೆಕೆಂಡ್ ಜನ್ರೇಷನಲ್ಲಿ ಕ್ಯಾಬಿನ್ ನಾಯ್ಸಸ್ಸು, ಇಂಜಿನ್ ಡಿಸೈನು, ಸಸ್ಪೆನ್ಷನ್ಸ್ ಎಲ್ಲ ಚೇಂಜಸ್ ಆಗಿದೆ. ಸೆಕೆಂಡ್ ಫೇಸ್ ಇಂಜಿನ್ಸ್ ತುಂಬ ಚೆನ್ನಾಗಿದೆ. Thank you.
I thank for our Renault customers who are all present here for Mysore Renault customers. And I would like to thank our media persons. Always they used to support. They came here to take the glimpse of our new Kiger launch. And I would like to thank all our business partners, insurance, finance, and all our business partners. We will like to have your coordination always.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.